ಲಕ್ಷ್ಮೀರಮಣ ಗೋವಿಂದ ಗೋವಿಂದ, ಶನಿದೇವರಿಗೆ ಗೋವಿಂದ ಗೋವಿಂದ, ನವಗ್ರಹಗಳಿಗೆ ಗೋವಿಂದ ಗೋವಿಂದ. ಜಯ ನಮ ಪಾರ್ವತೀಪತೆ, ಹರ ಹರ ಮಹದೇವ ಶಂಭೋ. ಕಲಿಯುಗದೊಳ್ಳು ಶನಿ ದೇವನ ನೆನೆದರೆ ಮಾಡಿದ ಪಾಪಗಳ ಪರಿಹಾರ. ಗ್ರಹತೆ ಜನನಿ ಗತಿಯೆಂದು ಕರೆದರೆ, ಗ್ರಹತೆ ಜನನಿ ಗತಿಯೆಂದು ಕರೆದರೆ, ಕಾಯುವ ನಂಬಿದ ಬಕುತರನೋ. ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ಸೀತಾರಾಮ ರಾಮ. ತಂದೆಯಾದ ಮಯಬ್ರಹ್ಮನ ಶಾಪದಿಂದ ಸಂಜ್ಞಾದೇವಿ ಕುದುರೆಯಾಗಿ ಹೋದಳು. ಇಡೀ ಅರಮನೆಯ ಜನರೆಲ್ಲರೂ ದುಃಖ ಮಾಡ್ತಾ ಇದ್ದಾರೆ, ದುಃಖ ಮಾಡ್ತಾ ಇದ್ದಾರೆ. ತಂದೆಯಿಂದ ಶಾಪಯುಕ್ತಳಾದ ಸಂಜ್ಞಾದೇವಿ ಆ ಮಯಬ್ರಹ್ಮನ ಅರಮನೆಯ ಬಿಟ್ಟು ಹೊರಬಂದು ಕಾನನದ ಸೇರಿದ್ದಾಳೆ. ಇತ್ತ ಛಾಯಾದೇವಿಯ ತನ್ನ ಪತ್ನಿ ಎಂದು ತಿಳಿದ ಭಗವಾನ್ ಭಾಸ್ಕರ ಸೂರ್ಯದೇವ, ಆ ಛಾಯಾದೇವಿ ಸೂರ್ಯದೇವರು ಸಂತೋಷವಾಗಿ ಆ ಸೌರಮಂಡಲದಲ್ಲಿ ಕಾಲ ಕಳೀತಾ ಇದ್ದಾರೆ, ಆನಂದವಾಗಿ ಕಾಲ ಕಳೀತಾ ಇದ್ದಾರೆ. ಸಂತಸದಿಂದಲಿ ಸೂರ್ಯದೇವನು ಛಾಯಾದೇವಿಯ ಒಡನಾಡೆ. ಸಂತಸದಿಂದಲಿ ಸೂರ್ಯದೇವನು ಛಾಯಾದೇವಿಯ ಒಡನಾಡೆ, ಆನಂದದಿಂದಲಿ ಸೌರ್ಯ ಮಂಡಲವು, ಆನಂದದಿಂದಲಿ ಸೂರ್ಯ ಮಂಡಲವು ಸೊಗಸಿನಿಂದಲಿ ಕೃಪಾಸಾಗ. ಜಯ ಜಯ ಶನಿದೇವಾ, ಜಯ ಶುಭ ಮಹದೇವಾ, ಜಯ ಜಯ ಶನಿದೇವಾ. ಪತ್ನಿಯಾದ ಸಂಜ್ಞಾದೇವಿಯ ನೆರಳಾದರೂ ಛಾಯಾದೇವಿಯೇ ಸಂಜ್ಞಾ ಎಂದು ತಿಳಿದುಕೊಂಡಿದ್ದಾನೆ ಸೂರ್ಯದೇವ. ಆ ಸೂರ್ಯದೇವ ಛಾಯಾದೇವಿ ಒಡನಾಡೆ ಛಾಯೆ ಗರ್ಭವತಿಯಾದಳು.
ಗರ್ಭವತಿ ಆಗಿದ್ದಾಳೆ. ಆನಂದದಿಂದ ಕುಳಿತು ಆ ಶಿವಧ್ಯಾನ ಮಾಡ್ತಿದ್ದಾಳೆ. ಏ ಶಿವನೇ, ಸಂಜ್ಞಾದೇವಿಯ ನೆರಳಾದರು ನನ್ನ ನಿರ್ಜೀವ ರೂಪಕ್ಕೆ ನಿನ್ನ ಕರುಣೆ ತೋರಿದೆಯಾ ದೇವಾ, ನನಗೆ ಸುಪುತ್ರನನ್ನ ಕರುಣಿಸುವಂತೇಳಿ ಆ ಛಾಯಾದೇವಿ ಶಿವನನ್ನು ಧ್ಯಾನ ಮಾಡ್ತಾಳೆ. ಕಾಲ ಕಳೀತಾ ಇದೆ. ಹೇಗೆ ದಿನ 1 2 3 4 ತರದಲ್ಲಿ ಕಳೆಯಿತಾಗ ಕಾಲ, ವಾರ 1 2 3 4 ತರ ಕಳೆಯಿತಾಗ ಮಾಸ. ನಾರಾಯಣ ನಮೋ ನಾರಾಯಣ, ನಾರಾಯಣ ನಮೋ ನಾರಾಯಣ. ದೈವಲೀಲೆ ವಿಚಿತ್ರವಾದುದು. ಆ ಛಾಯಾದೇವಿ ಗರ್ಭಧರಿಸಿ ನವಮಾಸಗಳು ಕಳೆದು ದಸತಾರೆಯ ಸುಯೋಗದಲ್ಲಿ ಶಿವಾನುಗ್ರಹದಿಂದ ಒಂದು ಗಂಡು ಮಗುವಿಗೆ ಜನ್ಮವನ್ನಿತ್ತಿದ್ದಾಳೆ. ಶನಿದೇವರ ಪಾದಕ್ಕೆ ಗೋವಿಂದ. ಆದರೆ ಮಗುವಿನ ಆಕೃತಿಯೇ ವಿಚಿತ್ರವಾಗಿದೆ. ಕಪ್ಪನೆಯ ರೂಪ, ಕಿರುಜಡೆಗಳು, ಮಗು ಒತ್ತರೆ ವಿಚಿತ್ರವಾದ ಶಬ್ದ. ಆ ಮಗುವನ್ನು ಬಂಗಾರದ ತೊಟ್ಟಿಲಲ್ಲಿ ಮಲಗಿಸಿದ್ದಾರೆ. ತನಗೊಬ್ಬ ಪುತ್ರ ಜನಿಸಿದ್ದಾನೆಂಬ ವಾರ್ತೆ ತಿಳಿದು ಆ ಸೂರ್ಯದೇವನು ನೋಡಲು ಕಾತುರನಾಗಿ ತನ್ನ ಕಾಂತಿಯ ಕಿರಣವನ್ನು ಬೀರ್ತಾ ಇದ್ದಾನೆ. ಈ ತೊಟ್ಟಿಲಲ್ಲಿ ಮಲಗಿರುವ ಮಗುವಿನ ಕಪ್ಪು ರೂಪ ಕಂಡ ಸೂರ್ಯದೇವ ನೋಡ್ತಾನೆ, ಕಿರುಜಡೆಗಳು, ವಿಚಿತ್ರವಾದ ಶಬ್ದದಲ್ಲಿ ಕಿರುಚಾಡುತ್ತಿದೆ ಕಂದ. ಕಂಡವನೇ ಎಂದುಕೊಂಡ, ಇದೇನಿದು? ಜಗಕ್ಕೆ ಬೆಳಕು ನೀಡುವ ಸೂರ್ಯದೇವ ನಾನು, ನಾನೆಂದರೆ ಪ್ರಕೃತಿಗೆ ಜೀವಾಳ, ಭೂಲೋಕದ ಮಾನವ ಕುಲಕೋಟಿಗೆ ನಾನೇ ಆರೋಗ್ಯದಾತ, ಶ್ರೇಷ್ಠತಮನಾಗಿ ಮೆರೆಯುವ ಈ ಸೂರ್ಯನಿಗೆ ಇಂತಹ ಕುರೂಪದ ಮಗು ಹುಟ್ಟಿದ್ದಾನಲ್ಲ, ಛೇ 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 ಛೇ, ಏನಿದು? ಇಂಥ ವಿಚಿತ್ರವಾದ ಕಂದ ನನ್ನ ಮಗನೇ. ಅಪಮಾನ ಎಂದನು ಸೂರ್ಯ ಮನದೊಳಗೆ ದುಃಖವ ತಾಳುದ. ಅಪಮಾನ ಎಂದನು ಸೂರ್ಯ ಮನದೊಳಗೆ ತಾ ದುಃಖವ ತಾಳುತ ಚೀಚಿ ಇಂಥ ಸುತನೇ ನನಗೆ, ಚೀಚಿ ಇಂಥ ಸುತನೇ ನನಗೆ ಎಂದನು ತಾನಾಗ, ಎಂದನು ತಾನಾಗ, ಎಂದನು ತಾನಾಗ. ಜಗ ಚೈತನ್ಯದಾಯಕನಾದ ಈ ಸೂರ್ಯನಿಗೆ, ಕಾಶ್ಯಪ ಗೋತ್ರನಿಗೆ ಇಂಥ ಕಪ್ಪು ರೂಪಿನ ಸುತ ಜನಿಸಿದ್ದಾನಲ್ಲ ಎಂದು ಕ್ಷಣ ಮಾತ್ರ ಬೇಸರ ಪಟ್ಟುಕೊಂಡ ಕ್ಷಣ ತೊಟ್ಟಿಲಲ್ಲಿ ಮಲಗಿದ್ದ ಕಂದನ ದೃಷ್ಟಿ ಆ ತಂದೆಯ ಮೇಲೆ ಬಿತ್ತು. ಆ ದೃಷ್ಟಿ ತಾಗಿತೋ ವ್ಯಸನ ಬಂದು ಒದಗಿತೋ ತಾ ಸೂರ್ಯ ದೇವನ ಮಡಿಲಿಗೆ ಕೇಳೋ. ಒದಗಿತೋ ವ್ಯಸನವು ಕಡುಕೋಧದಿತ, ಒದಗಿತೋ ವ್ಯಸನವು ಸೂರ್ಯದೇವನಿಗೆ. ವ್ಯಸನ ಬಂದೊದಗಿತು. ಸೂರ್ಯದೇವನ ಮನೋಭ್ರಾಂತಿ. ರಥಕ್ಕೆ ಕಟ್ಟಿದ್ದ ಸಪ್ತಾಶ್ವಗಳ ಕಣ್ಣುಗಳು ಮಂಜಾದವು, ಪಥ ಬದಲಾಯಿತು. ಸಾರಥಿಯಾದ ಅರುಣ ದಿಕ್ಕುಗೆಟ್ಟವನಂತೆ ಕುಳಿತ. ಏನು ವಿಚಿತ್ರವೋ ದೇವಾ, ಏನು ವಿಚಿತ್ರವೋ, ಇದೆಂಥ ವಿಚಿತ್ರ ಎಂದೂ ಇಲ್ಲದೆ ಎಂದು ಸೂರ್ಯ ದುಃಖ ಮಾಡ್ತಾ ಇದ್ದಾನೆ. ಏನು ವಿಚಿತ್ರವೋ ಶಿವನೇ, ಏನು ವಿಚಿತ್ರವೋ, ಇನ್ನು ಈ ಪರಿ ವ್ಯಸನ ಬಂದು, ಎಂದು ಈ ಪರಿ ವ್ಯಸನ ಬಂದು ಒದಗಿತಲ್ಲೋ ಗತಿ ಮುಂದೆ. ಏನು ವಿಚಿತ್ರವೋ ದೇವಾ, ಏನು ವಿಚಿತ್ರವೋ. ಸೂರ್ಯದೇವ ದುಃಖದಿಂದ ಕಾಲ ಕಳೀತಾ ಇದ್ದಾನೆ. ಪ್ರಪಿತಾಮಹನಾದ ಬ್ರಹ್ಮದೇವ ಹೇಳ್ತಿದ್ದಾನೆ, ಏ ಸೂರ್ಯದೇವ, ನಿನ್ನ ಆ ದುಃಖಕ್ಕೆ ಯಾರು ಕಾರಣ ಎಂಬುದು ಅರ್ಥವಾಗಲಿಲ್ಲವೇ ನಿನಗೆ? ನಿನ್ನ ಮಡದಿಯ ಉದರದಲ್ಲಿ ಜನಿಸಿರುವ ಮಹಾಶಕ್ತಿ ತೇಜೋಪುಂಜ, ಆ ದಿವ್ಯ ಶಕ್ತಿಯನ್ನು ನೀನು ಅಪಹಾಸ್ಯದಿಂದ ನೋಡಿದ್ದು, ಕಪ್ಪು ರೂಪು ಎಂದು ನಿನ್ನ ಮನಸ್ಸಲ್ಲೇ ಜರಿದಿದ್ದು, ಕಂದನ ದೃಷ್ಟಿ ನಿನ್ನ ಮೇಲೆ ಬಿದ್ದಿದೆ. ನೀನೀಗ ಮಗನನ್ನೇ ಬೇಡಿಕೊಳ್ಳದ ಹೊರತು ನಿನಗೆ ಬೇರೆ ಗತಿ ಇಲ್ಲ. ಹಾಗೆಂದಾಕ್ಷಣ ಭಗವಾನ್ ಭಾಸ್ಕರ ಆ ಕಂದನನ್ನು ಬೇಡ್ತಿದ್ದಾನೆ. ಮನ್ನಿಸೋ ಕಂದ ಎನ್ನುತ್ತಲಿ ದೇವ, ಮನ್ನಿಸೋ ಕಂದ ಎನ್ನುತ್ತಲಿ ದೇವ, ಕಂದನಿಗೆ ಕೈ ಮುಗಿದನು ಆಗ. ಕಂದನಿಗೆ ಕೈ ಮುಗಿದನು ಆಗ, ಮನ್ನಿಸೋ ಕಂದ. ಕಂದ. ಕಂದ, ನನ್ನನ್ನು ಮನ್ನಿಸು ಎಂದು ಬೇಡಿಕೊಂಡಾಗ ಆ ಕಂದ ಕಣ್ಮುಚ್ಚಿತು, ತಂದೆಯ ಮೇಲೆ ಕೃಪೆ ಬೀರಿತು, ಸೂರ್ಯನ ಮನೋಭ್ರಾಂತಿ ದೂರಾಯಿತು, ಸಪ್ತ ಅಶ್ವಗಳ ಕಣ್ಣುಗಳು ಸರಿ ಹೋದವು. ಸೂರ್ಯದೇವನು ಎಂದಿನಂತೆ ತನ್ನ ಪ್ರಭೆಯ ಬೀರುತ್ತಾ ಪ್ರಕೃತಿಯನ್ನು ಕಾಯ್ತಾ ಇದ್ದಾನೆ. ಆ ಕಂದನನೆತ್ತಿ ಮುದ್ದಾಡ್ತಾ ಇದ್ದಾಳೆ. ಅದಲ್ಲದೆ ಸಂಜ್ಞೆಯ ಮಕ್ಕಳಾದ ಯಮ, ಮನು, ಯಮುನೆ, ಸಾವರ್ಣ ಇಷ್ಟು ಮಕ್ಕಳನ್ನ ಬೆಳೆಸ್ತಾ ಇದ್ದಾಳ ಆ ತಾಯಿ ಛಾಯಾದೇವಿ. ಇತ್ತ ಮಯಬ್ರಹ್ಮನ ಅರಮನೆಯ ಮುಂದೆ ಹೆಣ್ಣು ಕುದುರೆಯಾಗಿ ಆ ಸಂಜ್ಞಾದೇವಿ ಕಾಲ ಕಳೀತಾ ಇದ್ದಾಳೆ. ಆ ಮಕ್ಕಳನ್ನ ಸಲಹುತ್ತಾ ಇದ್ದಾಳೆ. ಯಮ, ಯಮುನೆ, ಮನು, ಸಾವರ್ಣ, ಶನೇಶ್ವರ. ನೋಡಿ, ಐದನೇ ಕಂದ ಆ ಛಾಯಾದೇವಿಯ ಸುಪುತ್ರ. ಆ ಮಕ್ಕಳೆಲ್ಲ ಆಟವಾಡ್ತಾ ಇದ್ದಾರೆ. ಬಂಗಾರದ ಚೆಂಡೊಂದನ್ನ ಹಿಡಿದು ಎಲ್ಲ ಮಕ್ಕಳು ಸಂತಸದಿಂದಲೇ ಆಟವಾಡುತ್ತಾ ಸೌರ ಮಂಡಲದಲ್ಲಿ ಮಕ್ಕಳೆಲ್ಲರೂ. ಸಂತಸದಿಂದಲೇ ಆಟವಾಡುತ್ತಾ ಎಲ್ಲರೂ ಆಟವಾಡುವಾಗ ಆ ಕಂದನಿಗೊಂದು ಹೆಸರಿಡಬೇಕಲ್ಲ, ಏನ್ ಹೆಸರಿಡೋದು ಅಂತ ಆಲೋಚನೆ ಮಾಡುವಾಗ ಶಂಕರ ಎಂಬ ದಿವ್ಯ ಶಕ್ತಿ ಈ ಕಂದನೊಳಗಿದೆ ಎಂದು ಶಕಾರ, ಶ್ರೀಮನ್ನಾರಾಯಣ ಸ್ಥಿತಿ ಕಾಯುವಂತ ಶಕ್ತಿ ಮಗುವಿಗೆ ಬರಲೆಂದು ರಕಾರ. ಶನಿ ಕೂಡ ಇದೆ. ಹೆಸರು ಕಟ್ಟೋದು ವಿಚಿತ್ರ ಆಗಬಾರದು. ಅದರಿಂದ ಸಂಸ್ಕಾರ ಅಂತೀವಿ. ಆ ಕಂದನಿಗೆ ಹೆಸರಿಟ್ರು ಶನಿ ಅಂತೇಳಿ. ಈಗಿರುವ ಸಮಯ ಕಳೆಯಿತು ಕಾಲವು ಭರದಿಂದ ಸೂರ್ಯಮಂಡಲದಿ ಸಂತಸದಿ.
ಕಳೆಯಿತು ಕಾಲವು ಬರದಿಂದ ಸೌರಮಂಡಲದಿ ಸಂತಸದಿ ಮಕ್ಕಳೊಂದಿಗೆ ಆಡುತ್ತ ತಾಯಿ ಛಾಯಾದೇವಿಯು ಸೊಬಗಿಲ್ದ. ನಾರಾಯಣ ನಮೋ ನಾರಾಯಣ, ನಾರಾಯಣ ನಮೋ ನಾರಾಯಣ. ಹೀಗೆ ಆ ಮಗು ಬೆಳೀತಿದೆ. ಹೀಗಿರುವ ಸಂದರ್ಭ ಬಂಗಾರದ ಚೆಂಡನ್ನಿಡಿದು ಆ ಯಮ, ಯಮುನೆ, ಮನು, ಸಾವರ್ಣ, ಈ ಶನಿ ಇಷ್ಟು ಮಕ್ಕಳು ಆಟವಾಡ್ತಿದ್ದಾರೆ. ಏನಾಯಿತು? ಒಂದು ಬಾರಿ ಆ ಚೆಂಡು ನನಗೆ ಬೇಕೆಂದು ಶನಿ ಕಣ್ಣೀರಿಡ್ತಿದ್ರೆ ಯಮ ತಿರಸ್ಕಾರದಿಂದ ದೂಡಿದ ಆ ಮಗುವನ್ನ. ಆ ಶನಿ ಪುಟ್ಟ ಬಾಲಕ ಥಪ್ಪನೆ ಕೆಳಗೆ ಬಿದ್ದ. ಆ ಛಾಯಾದೇವಿ ಬಂದವಳೇ, ಅಯ್ಯೋ ಪಾಪಿ, ನೀನು ನನ್ನ ಕಂದನನ್ನು ದೂಡಿದೆಯಾ? ಈ ನನ್ನ ಮುದ್ದಿನ ಮಗನ ದುಃಖಕ್ಕೆ ನೀ ಕಾರಣನಾದೆಯಾ? ನೀನು ದೇವನಾಗಲು ಯೋಗ್ಯನಲ್ಲದವನು. ನಿನ್ನದು ಭೂತಚೇಷ್ಟೆ, ನಿನ್ನ ಮನಸ್ಸು ಪಿಶಾಚ ಪ್ರವೃತ್ತಿ. ಹೇಳು, ನಾನು ನಿನಗೆ ಶಾಪ ಕೊಡ್ತಿದ್ದೇನೆ. ಈ ನನ್ನ ಕಂದನನ್ನು ನೋಯಿಸಿದ್ದರಿಂದ ಯಮ, ನೀನು ಭೂತ ಪಿಶಾಚಿಗೆ ಒಡೆಯನಾಗುವಂತ ಶಾಪ ಕೊಡು. ಯಾವಾಗ ಪತ್ನಿಯ ಶಾಪವಿತ್ತಳೋ ಸೂರ್ಯದೇವನು ರಭಸದಿಂದ ಬರ್ತಿದ್ದಾನೆ. ಬಂದ ಭಾಸ್ಕರ ಬರದಿ ಬಂದ, ನಿಲ್ಲು ಬಂದ ಭಾಸ್ಕರ ಬರದಿ ಬಂದ, ಕ್ರೋಧದಿಂದಲೇ ಕೆಡಿಯ ಕಾರುತ ಬಂದ, ಕ್ರೋಧದಿಂದಲೇ ಕಿಡಿಯ ಕಾರುತ ಬಂದ, ನಭೋಮಂಡಲವೇ ಬಿರಿಯುವಂತೆ ತಾ ಬೆಂಕಿಯ ಉಗುಳುತ ಬಂದ. ಬಂದ ಭಾಸ್ಕರ ತಾ ಬಂದ. ನಿಲ್ಲು ಸಂಜ್ಞಾ, ನಿಲ್ಲು. ಎತ್ತ ತಾಯಿ ಎಂದಿಗೂ ಮಗನಿಗೆ ಶಾಪ ಕೊಡುವುದಿಲ್ಲ. ನೀನು ನಿನ್ನ ಮಗನಿಗೆ ಶಾಪವಿತ್ತೆಯ, ಅದು ಭೂತ ಪಿಶಾಚಿಗಳಿಗೆ ಒಡೆಯನಾಗು ಎಂದು.
ನನಗೀಗ ಅರ್ಥವಾಗುತ್ತಿದೆ, ಎತ್ತವಳೆಂದಿಗೂ ಶಾಪ ಕೊಡುವಳಲ್ಲ ಎಂದ ಮೇಲೆ ನೀನು ನಿಜವಾಗಿಯೂ ಇವನನ್ನು ಎತ್ತವಳಲ್ಲ. ಹೇಳು, ಯಾರು ನೀನು? ನನ್ನ ಸಂಜ್ಞೆ ಅಲ್ಲ, ಯಾರು ನೀನು? ಕಡಗಡ ನಡುಗಲು ಛಾಯಾದೇವಿ ಕಣ್ಣೀರಿಡುತ್ತಲಿ ನಿಂತಳೋ. ಗಡಗಡ ನಡುಗುತ್ತ ಛಾಯಾದೇವಿತ ಕಣ್ಣೀರಿಡುತ್ತ ನಿಂತಳೋ. ಮನ್ನಿಸೋ ಎಂದು ಓಡೋಡಿ ಬಂದು ಶಿವನ ಪಾದವ ಮುಟ್ಟಿದಳೋ. ಓಡಿ ಬಂದು ಆ ಛಾಯಾದೇವಿ ಸೂರ್ಯದೇವನ ಪಾದವಿಡಿದಳು. ಮನ್ನಿಸು ನನ್ನೊಡೆಯ, ಮನ್ನಿಸು, ಹರಿಯದಗೈದ ಅಪರಾಧ ಮನ್ನಿಸು. ಅವನು ನನ್ನ ಮಗನೇ, ಕೋಪದಿಂದ ಶಾಪವಿತ್ತನಷ್ಟೇ. ಇಲ್ಲ ಇಲ್ಲ, ಎತ್ತವಳಾಗಿದ್ದರೆ ನೀ ಶಾಪ ಕೊಡಲು ಸಾಧ್ಯವೇ ಇಲ್ಲ. ಉಸುರುವೆಯ ನಿಜ ವೃತ್ತಾಂತವ, ಇಲ್ಲವಾದರೆ ಕಿಡಿಬೀರುವ ನನ್ನ ಕಂಗಳಿಂದ ಸುಟ್ಟು ಭಸ್ಮ ಮಾಡಿಬಿಟ್ಟೇನು. ಸೂರ್ಯದೇವನ ಆಗ್ರಹಕ್ಕೆ ಬೆದರಿದ ಛಾಯಾದೇವಿ ಕರಜೋಡಿಸಿದ್ದಾಳೆ. ಅಯ್ಯ, ನಿಜ ವಿಚಾರವನ್ನು ಅರುಹುತ್ತೇನೆ, ಆಲಿಸು. ನಿಜವಾದ ಪತ್ನಿಯು ನಾನಲ್ಲ, ಸಂಜ್ಞೆಯ ನೆರಳು ನಾನಾದೆನಲ್ಲ, ನಿಜವಾದ ಪತ್ನಿಯೋ ನಾನಲ್ಲ. ಅರಿಯನು ನಾನು ಈ ಪರಿವಿಧಿಯ ಜೀವವಿತ್ತಳು ತಾಯಿ ಸಂಜ್ಞಾದೇವಿ. ಅರಿಯನು ನಾನು ಈ ಪರಿವಿಧಿಯ ಜೀವವಿತ್ತಳು ಸಂಜ್ಞಾದೇವಿ, ಹಿರಿಯಳ ನೆರಳು ನಾನಯ್ಯ. ಅಪ್ಪ.
ಹಿರಿಯಳ ನೆರಳು ನಾನಯ್ಯ ದೇವಾ, ಮನ್ನಿಸೋ ಎನ್ನ ಅಪರಾಧವ. ಸ್ವಾಮಿ, ಮನ್ನಿಸಿ ಸ್ವಾಮಿ, ನಾನು ಸಂಜ್ಞಾದೇವಿಯ ನೆರಳು. ನಿಮ್ಮ ದೇಹದಿಂದ ಉಕ್ಕಿ ಬರುವ ಆ ಬೆಳಕಿನ ಪ್ರಖರತೆಯ ಸುಡು ಬಿಸಿಲನ್ನು ಸಹಿಸಲಾಗದೆ ಎನ್ನಕ್ಕ ನನ್ನನ್ನು ನಿನ್ನ ಬಳಿ ಬಿಟ್ಟು ಹೊರಟಳು. ನಾನವಳ ಪ್ರತಿರೂಪವೇ ಹೊರತು ನಾ ಸಂಜ್ಞೆಯಲ್ಲ. ಇದರಲ್ಲಿ ನನ್ನ ಅಪರಾಧವಿಲ್ಲ, ಮನ್ನಿಸು ಎಂದರೆ ಛಾಯಾದೇವಿಯ ನುಡಿ ಕೇಳಿ ಸೂರ್ಯನು ದಿಗ್ಮೂಢನಾದ. ಏನು ಏನು, ನನ್ನ ಪತ್ನಿಯಾದ ಸಂಜ್ಞಾ ನನ್ನನ್ನು ತೊರೆದಳೆ, ಸಂಜ್ಞಾ ಎಂದು ಆ ಸೂರ್ಯದೇವನು ಭರ ಭರ ಭರನೆ ಬರುತ್ತಿದ್ದಾನೆ ಭಯಬ್ರಹ್ಮನ ಲೋಕದೆಡೆಗೆ. ಸೌರಮಂಡಲವೇ ದುಃಖದಲ್ಲಿ ಮುಳುಗಿದೆ. ಆ ಬರುತ್ತಿರುವ ಸೂರ್ಯದೇವ ನೇರವಾಗಿ ಬಂದ ಮಯಬ್ರಹ್ಮನರ ಮನೆಗೆ. ಆ ಮಯಬ್ರಹ್ಮ ಹೇಳ್ತಿದ್ದಾನೆ, ಈಗ ಬಂದೆಯ ಸೂರ್ಯದೇವ, ನೆನಪಾಗಲಿಲ್ಲವೇ ನನ್ನ ಸುಪುತ್ರಿ ನಿನಗೆಂದು? ಇಲ್ಲ ಮಾವನವರೇ, ಪ್ರತಿರೂಪವನ್ನೇ ಸಂಜ್ಞಾ ಎಂದು ತಿಳಿದುಕೊಂಡಿದ್ದೆ ನಾನು. ನಿನ್ನ ದೇಹದಲ್ಲಿ ಹೊರಹೊಮ್ಮುವ ಪ್ರಖರತೆಯನ್ನು ನನ್ನ ಮಗಳು ಸಹಿಸಲಾಗದೆ ಬಂದಳು. ಆದರೆ ಧರ್ಮ ಸಂಕಟಕ್ಕೆ ಸಿಲುಕಿ ನನ್ನ ಮಗಳಿಗೆ ಶಾಪವಿತ್ತಿದ್ದೇನೆ ನಾನು. ನೀನವಳ ಹೊಂದಬೇಕೋ? ಹಾಗಿದ್ದರೆ ಅದು ನೋಡು, ದೂರದ ಕಾಡಿನಲ್ಲಿ ಕುದುರೆಯ ರೂಪದಲ್ಲಿ ಅಲೆಯುತ್ತಿದ್ದಾಳೆ ನನ್ನ ಮಗಳು ಸಂಜ್ಞಾ ಎಂದು ಓಡೋಡಿ ಬರ್ತಿದ್ದಾನೆ ಸೂರ್ಯ. ಹೆಣ್ಣು ಕುದುರೆಯಾಗಿದ್ದಾಳೆ ಪತ್ನಿ. ಆ ಪತ್ನಿ ಅಗಲಿಕೆ ಸಹಿಸಲಾಗದೆ ಈ ಸೂರ್ಯದೇವನು ತಾನೂ ಒಂದು ಕುದುರೆಯ ರೂಪವನ್ನು ತಾಳ್ತಿದ್ದಾನೆ. ಭರದಿಂ ತಾಳಿದ ತುರಗದ ರೂಪವ ಭಾಸ್ಕರನು ಕೇಳೋ. ಭರದಿಂ ತಾಳಿದ ತುರಗದ ರೂಪವ ಭಾಸ್ಕರನು ಕೇಳೋ. ಆನಂದದಿ ಪತ್ನಿಯ ತಾನು ಒಡನಾಡಿದನಾಗ. ಜಯ ಜಯ ರಾಮ ಸೀತಾರಾಮ, ಜಯ ಜಯ ರಾಮ ಸೀತಾರಾಮ, ಜಯ ಜಯ ರಾಮ ಸೀತಾರಾಮ.
ಅವನೊಂದು ಕುದುರೆಯ ರೂಪ ತಾಳಿ ಪತ್ನಿಯೊಡನೊಡನಾಡಿದ. ಆಗ ಆ ತುರಗದ ಮೂಗಿನ ಬಳ್ಳಿಯಲ್ಲಿ ದೇವತೆಗಳುದುರಿ ಬಿದ್ದರು. ಅವರನ್ನು ಅಶ್ವಿನಿ ದೇವತೆಗಳು ಅಂತ. ಅಶ್ವಿನಿ ದೇವತೆಗಳು ಅಂದ್ರೆ ಸೂರ್ಯ ಮತ್ತು ಪತ್ನಿ ಕುದುರೆಯ ರೂಪ ತಾಳಿದಾಗ ಹುಟ್ಟಿದವರು.